ನಾನು ಬೇದಿ ಉಚ್ಚೆ ಮಾಡಬಾರ್ದು ಅಂತ ಆಹಾರ ನೀರು ನಾನು ಕೇಳಿದ್ರೂ ಕೊಡ್ತಿರ್ಲಿಲ್ಲ. ಈ ವಿಷಯ ಮಗನ ಹತ್ರ ಹೇಳಿದ್ರೆ ಸೊಸೆ ಮೇಲೆ ಚಾಡಿ ಹೇಳ್ದಾಗುತ್ತೆ ಅಂತ ನಾನು ಹೇಳಲಿಲ್ಲ. ನೀವು ಕೂಡ ನನ್ನ ಮಗನ ಹತ್ರ ಹೇಳ್ಬೇಡಿ ಡಾಕ್ಟ್ರೆ.
ಅಲ್ಲಮ್ಮ, ಈಗಾದ್ರೂ ಗುಣ ಆಗೋದಾದ್ರೂ ಹೇಗಮ್ಮ? ಅರೆ, ಈ ಟ್ಯಾಬ್ಲೆಟ್ಸ್ ಯಾರಮ್ಮ ನಿಮಗೆ ಕೊಡ್ತಾ ಇರೋದು? ನಾನ್ ಬರ್ಕೊಂಡಿರೋ ಟ್ಯಾಬ್ಲೆಟ್ಸ್ ಅಲ್ವಲ್ಲ ಇದು?
ನನ್ ಸೊಸೆ ಕೊಡ್ತಾ ಇದ್ದಿದ್ದು ಇದೇ ಮಾತ್ರೆ ಡಾಕ್ಟ್ರೆ.
ಹ್ಮ್ ಹ್ಮ್ ಇದು ನೋಡಿ, ನಾನಲ್ಲಿ ಟ್ಯಾಬ್ಲೆಟ್ಸ್ ಬದಲಾಗಿ ಬೇರೆ ಯಾವ್ದೋ ಟ್ಯಾಬ್ಲೆಟ್ಸ್ ನ ನಿಮ್ಮ ಹೆಂಡತಿ ನಿಮ್ ತಾಯಿ ಕೊಡ್ತಾ ಇದಾರೆ. ಬಹುಶಃ ನಿಮ್ ತಾಯಿ ಬೇಗ ಸತ್ತೋಗ್ಲಿ ಅಂತಿರ್ಬೋದು. ಆಕೆ ಸರಿಯಾಗಿ ಬುದ್ಧಿ ಹೇಳ್ರಿ, ನಾನ್ ಬರ್ತೀನಿ.
ನಮ್ಮ ಅಮ್ಮನಿಗೆ ನೀನ್ ಕೊಡ್ತಿದ್ ಮಾತ್ರ ಇದೇನಾ?
ಹೌದು. ಯಾಕೆ?
ಡಾಕ್ಟ್ರು ಬರ್ಕೊಟ್ ಮಾತ್ರ ಇದಲ್ಲ.
ಯಾವ ಮಾತ್ರ ಇದ್ರೇನು ಸಾಯೋ ಮುದ್ಕಿಗೆ? ಎಷ್ಟು ಧೈರ್ಯ ರೀ ನಿಮ್ಗೆ! ನನ್ನ ಇಡೀ ಜೀವನದಲ್ಲಿ ಯಾರು ನನ್ ಮೇಲೆ ಕೈ ಮಾಡಿರ್ಲಿಲ್ಲ. ನಿನ್ನೆ ಮೊನ್ನೆ ನನ್ ಬಾಳ್ನಲ್ಲಿ ಬಂದು ನಿಮ್ಗೆ ಅಂದ್ರೆ ಹಾಕಿದ್ದೆ ನನ್ ಮೇಲೆ ಕೈ ಮಾಡೋಕೆ.
ಓಹೋ, ಈ ಮಟ್ಟಕ್ಕೆ ಬೆಳೆದ್ಬಿಟ್ಯಾ ನೀನು? ಹೋಗು, ಇನ್ನು ಈ ಮನೇಲಿ ನಿನ್ ಜಾಗ ಇಲ್ಲ. ನಿನ್ನ ನನ್ನ ಸಂಬಂಧ ಇವತ್ತೇ ಕಳೆದೋಯ್ತು.
ನಿಮ್ ಸಂಬಂಧಕ್ಕೆ ಬೆಂಕಿ ಹಾಕ್ತು, ಹೋಗ್ತೀನಿ.
ಮನೆ ಆಚೆ ಹೋಗಕ್ ಮುಂಚೆ ಈ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದು ಸೈನ್ ಮಾಡಿ ಹೋಗು.
ನನ್ನ ನಿಮ್ಮ ಸಂಬಂಧ ಇವತ್ತಿಗೆ ಇಲ್ಲೇ ಕೊನೆ, ಇಲ್ಲೇ ಕೊನೆ, ಇಲ್ಲೇ ಕೊನೆ, ಇಲ್ಲೇ ಕೊನೆ, ಇಲ್ಲೇ ಕೊನೆ, ಇಲ್ಲೇ ಕೊನೆ.
ಭೇಷ್ ತಂಗಿ ಭೇಷ್, ಈ ಶತಮಾನದ ಮಾದರಿ ಹೆಣ್ಣು ನೀನು. ಅವನಿಗೆ ಬರೀ ಕೈಯಲ್ಲಿ ಬಾರ್ಸೋ ಬದಲು ಎಕ್ಕಡ ತಗೊಂಡು ಬಾರಿಸ್ಬೇಕಿತ್ತು.
ನನಗ್ ಬಂದ್ ಸಿಟ್ಟಿಗೆ ಚಪ್ಪಲಿ ಹಾಕೊಂಡಿದ್ದಿದ್ರೆ ಅದನ್ನೇ ತಗೊಂಡ್ ಬಾರಿಸ್ತಿದ್ದೆ.
ಏನೇ ನೀನ್ ಹೇಳ್ತಾ ಇರೋದು?
ಸತಿ ಸಾವಿತ್ರಿ ಹರಿಕತೆ ಸುಮ್ಮನಿರಮ್ಮ. ನೀನ್ ಅವನಿಗೆ ಎಕ್ಕಡದಲ್ಲಿ ಬಾರಿಸಿದ್ದಿದ್ರೆ ವೀರ ವನತೆಯರಾದ ಕಿತ್ತೂರು ಚೆನ್ನಮ್ಮ ಒನಕೆ ಓಬವ್ವ ಹುಟ್ಟಿದ ಈ ನಾಡಿನಲ್ಲಿ ನಿನ್ ಹೆಸರು ಕೂಡ ಅಮರವಾಗ್ತಾ ಇತ್ತು, ಎಕ್ಕಡದ ಯಂಕಮ್ಮ ಅಂತ.
ಏ ಸುಮ್ನಿರೋ, ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಡ.
ಇದು ಬೆಂಕಿ ಅಲ್ಲಮ್ಮ, ವನಿತಾ ಜ್ಯೋತಿ. ಇದು ತುಪ್ಪ ಸುರಿದಷ್ಟು ಪ್ರಕಾಶಮಾನ ಉರಿದು ಇಡೀ ಮಹಿಳಾ ಲೋಕಕ್ಕೆ ದಾರಿದೀಪ ಆಗುತ್ತೆ.
ಏ ರಾಣಿ, ನಿನ್ ಗಂಡ ಏನಾದ್ರೂ ಬೇರೆ ಮದುವೆ ಮಾಡ್ಕೊಂಡ್ರೆ ಏನೇ ಮಾಡ್ತೀಯಾ?
ಅವನ ಮೇಲೆ ಕೇಸ್ ಹಾಕಿ ಅವನಿಂದನೇ ಲಕ್ಷ ಲಕ್ಷ ರೂಪಾಯಿ ಕಕ್ಕಿಸ್ತೀನಿ. ಆಮೇಲೆ ನಾನೇ ಮುಂದಿಂತು ನಮ್ ರಾಣಿ ಒಂದ್ ಒಳ್ಳೆ ಶ್ರೀಮಂತ ಗಂಡಿನ ಜೊತೆ ಮದುವೆ ಮಾಡ್ತೀನಿ.
ಮದುವೆ ಅಂದ್ರೆ ಗೊಂಬೆ ಆಟ ಅಂತ ತಿಳ್ಕೊಂಡಿದ್ಯೇನೋ?
ಯಾಕಮ್ಮ ಆಗ್ಬಾರ್ದು? ಏನ್ ಕಮ್ಮಿ ಆಗಿದೆ ಅಮ್ಮ ನನ್ನ ತಂಗಿಗೆ? ಅವಳು ಈಗ್ಲೂ ಬೀದಿಯಲ್ಲಿ ನಿಂತ್ರೆ ನಾಲ್ಕಾರು ಹುಡುಗರು ಕಣ್ಣು ಕುಕ್ಕು ಆಗಿದ್ದಾಳೆ.
ಅಯ್ಯೋ ಅಯ್ಯೋ, ಅವಳನ್ನ ಬೀದಿ ಬಸವಿ ಮಾಡ್ಬೇಕಂತಿದ್ಯೇನೋ?
ಛೇ ಛೇ, ನಾನು ಹಾಗೆಲ್ಲ ಮಾಡ್ದೆ. ನೀವು ರಾಮ ರಾಮ ಅಂತ ಜಪ ಮಾಡ್ಕೊಂಡು ಕೂತ್ಕೊಂಡ್ರೆ ಇವಳು ಸೀತೆ ತರ ಭೂಮಿಯಲ್ಲಿ ಹುಗ್ದೋಗ್ತಾಳೆ ಅಷ್ಟೇ. ಈ ಗಂಡಸ್ರ ಜಾತಿ ಬುದ್ಧಿ ಕಲ್ಸ್ಬೇಕಾದ್ರೆ ನಾವು ದ್ರೌಪದಿನ ಆದರ್ಶವಾಗಿ ಇಟ್ಕೋಬೇಕು. ಗಂಡಸ್ರು ಮಾತ್ರ ಎರಡನೇ ಮದ್ವೆ ಆಗ್ಬೋದು, ಹೆಂಗಸ್ರು ಆಗ್ಬಾರ್ದಾ? ಬಾರ ರಾಣಿ, ನೀನ್ ವರದಕ್ಷಿಣೆ ತರ್ಲಿಲ್ಲ ಅಂತ ಸೀಮೆಎಣ್ಣೆ ಹಾಕಿ ಸುಡ್ಲಿಕ್ಕೆ ಪ್ರಯತ್ನ ಪಟ್ರು ಅಂತ ನಿನ್ ಗಂಡನ್ ಮನೆಯವ್ರ ಮೇಲೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಪೊಲೀಸ್ನವ್ರು ಒದ್ದು ಒಳ ಹಾಕ್ತಾರೆ ಅಂತ ಗೊತ್ತಾದ ಕೂಡಲೇ ನಿನ್ ಗಂಡನ್ ಮನೆಯವ್ರು ಬಂದು ನಮ್ ಕಾಲಿಡಿತಾರೆ. ಆವಾಗ ತೋರ್ಸೋಣ ನಾವೇನು ಅಂತ. ಬರೇ.
ಅಮ್ಮ, ಪಾಂಡು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ ನೋಡಿ. ನನ್ನ ಹೆಂಡತಿ ಮನೆಯವರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ರೆ ಪೊಲೀಸ್ನವ್ರು ನಮ್ಮಿಬ್ಬರನ್ನು ಒದ್ದು ಒಳಗಾಕ್ಬಿಡ್ತಾರಲ್ಲಮ್ಮ.
ಅಯ್ಯಯ್ಯೋ, ಹೌದಲ್ವಾ? ಓಡ್ ಹೋಗಿ ಆಂಜನೇಯನಿಗೆ ಅದೇ ರೀತಿ ಹೇಳಿ ವಾಪಸ್ ಕರ್ಕೊಂಡ್ ಬಾರೋ. ಹೋಗೋ ಹೋಗೋ.
ಏನೂ ತಿಳಿದ್ ಮಗುನ? ರಾಮಾಯಣದ ಶೂರ್ಪನಖಿ, ಮಹಾಭಾರತದ ಪೂತ್ನಿ ಇಬ್ರು ಸೇರಿ ನಿಮ್ ಮಗಳಾಗಿದ್ದಾಳೆ.
ಅವಳು ಮಾಡಿದ ತಪ್ಪಿಗೆ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳ್ಕೊತೀನಿ.
ದುಡ್ಡಿನಿಂದ ಜನ ನಳಿಯೋ ನಿಮ್ಮಂತವ್ರು ದುಡ್ಡು ಕೊಟ್ಟ ಕ್ಷಮಾಪಣೆ ಕೇಳ್ಬೇಕು. ನಿಮ್ ಮಗಳು ಈ ಮನೆ ಹೊಸಲು ತುಳಿಬೇಕಾದ್ರೆ 6 ಲಕ್ಷ ರೂಪಾಯಿ ತರಬೇಕು. ಇಲ್ಲಾಂದ್ರೆ ನನ್ನ ಹತ್ರ ಅವಳು ಸೈನ್ ಮಾಡಿರೋ ಸ್ಟಾಂಪ್ ಪೇಪರ್ ಇದೆ, ಅದರಿಂದ ಏನ್ ಮಾಡ್ಬೇಕು ಅದ್ ಮಾಡ್ತೀನಿ.
ಹಾ, 6 ಲಕ್ಷನ ನಾವೆಲ್ಲಿಂದ ತರೋದಪ್ಪ?
ಸೊಗಸಾದ್ ಸ್ವಂತ ಮನೆ ಇದೆ, ಒಡವೆ ಚಿನ್ನ ಇದೆ, 2 ಗಂಡ್ ಮಕ್ಳಿದ್ದಾರೆ, ಇನ್ನೇನ್ ಬೇಕು? ಹೋಗ್ ಹೋಗಿ.
ಛೇ, ಅವನ ಹತ್ರ ಕಮ್ಮ ಬೇಡಕ್ ಹೋಗಿದ್ದೆ ನೀನು? ಎಂತ ಸ್ವಾಭಿಮಾನ ಇದ್ದಿತ್ತಲ್ಲಮ್ಮ ನಿನ್ಗೆ, ಎಲ್ಲೋತಮ್ಮ ಅದಲ್ಲ?
ನಾವ್ ಎಷ್ಟಾದ್ರೂ ಹೆಣ್ಣು ಹೆತ್ತೋರ್ ಕಣಪ್ಪ, ತಗ್ಗಿ ಬಗ್ಗಿ ನಡಿಬೇಕಲ್ಲ.
ಯಾಕಮ್ಮ ತಗ್ಗಿ ಬಗ್ಗಿ ನಡಿಬೇಕು? ನಮಗೇನ್ ಗೌರವನೇ ಇಲ್ವಾ?
ಸಿಕ್ಕಿದ್ಲಾ?
ಇಲ್ಲ.
ಹೌದು ಕಣೆ.
ಏ, ಇವಳೆ ನಮ್ಮ ನಾಗಮ್ಮನ ಮಗಳು, ಜಗಳ ಆಡ್ಕೊಂಡು ಗಂಡನ್ ಬಿಟ್ಟು ಬಂದವಳು.
ಓಹೋ, ಇದು ನಮ್ ಗಿರಾಕಿನ.
ಏನಮ್ಮ ಗಂಡನ್ ಬಿಟ್ಟು ಬಹಳ ದಿವಸ ಆಯ್ತಲ್ಲ, ಏಕೆ ಗಂಡ್ ಬೇಕು ಅನ್ನಿಸ್ತಾ ಇಲ್ವಾ? ಬರ್ತೀಯಾ ಊಟಿಗೆ ಹೋಗೋಣ?
ರುಚಿ ನೋಡಿ ದೇಹ ಎಷ್ಟ್ ದಿನ ಸುಮ್ನೆ ಇರ್ತೀಯ?
ಓ, ಬಹಳ ದಿನ ಬೇಕಿನ್ನು ಪಳಗಕ್ಕೆ.
ನಡಿಯಮ್ಮ ಹೋಗೋಣ.
ಏಯ್, ಯಾಕ್ರೆ ವಾಪಸ್ ಹೋಗ್ತಾ ಇದೀರಾ? ಬೇಡಮ್ಮ ನಿನ್ ಸಾವಾಸ. ನಿನ್ನಂತ ಗಂಡನ್ ಬಿಟ್ಟು ಗಂಡರಿ ಜೊತೆ ಬಂದ್ರೆ ನಮಗ್ ಮರ್ಯಾದೆ ಇರಲ್ಲ. ನಿನ್ ಜೊತೆಲಿ ಬಂದು ಹೀಗ್ ಬೀದಿಲ್ ಮರ್ಯಾದೆ ಹೋಗಿದ್ ಗೊತ್ತಾದ್ರೆ ನಮ್ ಗಂಡಂದ್ರು ನಮ್ಮನ್ ಮನೆ ಬಿಟ್ಟು ಓಡಿಸ್ತಾರಷ್ಟೇ. ಏ ಬಾರೆ ಹೋಗೋಣ.
ಚೆನ್ನಾಗಿದ್ದೀರಾ ಅತ್ತೆ? ಕಾಂತಮ್ನವರು. ಓ ಬನ್ನಿ ಕಾಂತಮ್ನವ್ರೆ, ನೀವು ಬರ್ತೀರಾ ಇಲ್ವೋ ಅನ್ಕೊಂಡಿದ್ದೆ.
ಭೀಮ್ ಅಮಾವಾಸ್ಯೆ ಪೂಜೆ ಅಂತ ಕರೆದ್ಮೇಲೆ ಬರ್ದೇ ಇರಕ್ಕಾಗತ್ತಾ?
ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ.
ಸಾವಿತ್ರಿ
ಬಂದೇತೆ.
ರೀ, ಇವಳೆ ಕಣ್ರಿ ನಾಗಮ್ಮನ್ ಮಗಳು. ಮೊನ್ನೆ ಗಂಡನ್ ಜೊತೆ ಜಗಳ ಮಾಡ್ಕೊಂಡ್ಲು, ಅವನು ಇವಳನ್ನ ಓಡಿಸ್ಬಿಟ್ಟ. ಈಗ ತಾಯಿ ಮನೆ ಸೇರ್ಕೊಂಡಿದ್ದಾಳೆ.
ಒಳ್ಳೆ ಜೋಡಿ, ಒಬ್ಳು ಗಂಡ ಬಿಟ್ಟೋಳು, ಇನ್ನೊಬ್ಳು ಗಂಡ ಸತ್ತೋಳು.
ಏನತ್ತೆ?
ತಗೋ ಇದನ್ನ ಮುತ್ತೈದರ ಕೈಲಿ ಮುಟ್ಸಿ ಆಶೀರ್ವಾದ ತಗೊಂಡ್ ಬಾ, ನಿನ್ ಮಾಂಗಲ್ಯ ಭಾಗ್ಯ ಗಟ್ಟಿ ಆಗುತ್ತೆ.
ಆಯ್ತತ್ತೆ.
ಸಾವಿತ್ರಿ, ಏಯ್ ಸಾವಿತ್ರಿ, ನಿನಗ್ ಬುದ್ಧಿಗಿದ್ದೆ ಇದೆಯೇನೆ? ಅವಳ ಹತ್ರ ಆಶೀರ್ವಾದ ತಗೊಂಡ್ರೆ ಅವಳಿಗಾದ ಗತಿನೇ ನಿನಗೂ ಆಗುತ್ತೆ.
ನೀವು ಒಂದ್ ಹೆಣ್ಣಾಗಿ ಈ ರೀತಿ ಮಾತಾಡೋದು ಸರಿ ಇಲ್ಲಮ್ಮ. ಇಷ್ಟಕ್ಕೂ ನಮ್ಮನ್ನ ಯಾಕೆ ಕರಿಬೇಕಾಗಿತ್ತು?
ಅದು ನನಗ್ ತಿಳಿದೆ ಈ ಸಾವಿತ್ರಿ ಮಾಡಿದ ಅವಿವೇಕದ ಕೆಲ್ಸ. ಅವಳಿಗಂತೂ ಬುದ್ಧಿ ಇಲ್ಲ. ನೀವಾದ್ರೂ ನಿಮ್ ಮಗಳಿಗೆ ಆ ಪವಿತ್ರವಾದ ದಾರ ಮುಟ್ಬಾರ್ದು ಅಂತ ಹೇಳ್ಬಾರ್ದಾ?
ನಡಿಯಮ್ಮ.
ಇದ್ದಿದ್ದಂಗ್ ಹೇಳಿದ್ರೆ ಹೀಗೇನೆ.
ಅಳ್ಬೇಡಮ್ಮ ರಾಣಿ, ಸಮಾಧಾನ ಮಾಡ್ಕೊಳಮ್ಮ, ಸಮಾಧಾನ ಮಾಡ್ಕೊ.
ನಿನ್ನೆ ನನ್ ಸ್ನೇಹಿತರು ಆಡ್ಕೊಂಡ್ರು, ಇವತ್ತು ಇವ್ರು ಆಡ್ಕೊಳ್ತಿದ್ದಾರೆ. ಎಲ್ರಿಗೂ ನಾನು ಆಡ್ಕೊಳ್ಳೋ ವಸ್ತು ಆಗ್ಬಿಟ್ನಲ್ಲಮ್ಮ.
ಸುಮ್ನಿರಮ್ಮ, ಸಮಾಧಾನ ಮಾಡ್ಕೊ.
ಅಮ್ಮ, ನನಗೊಂದ್ ದೊಡ್ಡ ವಿಷ ತಂದ್ಕೊಟ್ಬಿಡಮ್ಮ.
ಅಯ್ಯೋ, ಹಾಗೆಲ್ಲ ಮಾತಾಡಿ ನನ್ನ ಹೊಟ್ಟೆ ಉರ್ಸ್ಬೇಡಮ್ಮ. ಅಯ್ಯೋ, ಏನಾಯ್ತಮ್ಮ? ಏ ಪಾಂಡು, ಅಯ್ಯಯ್ಯೋ, ಏನಾಯ್ತಮ್ಮ? ರಾಣಿ, ರಾಣಿ, ಏನಾಯ್ತಮ್ಮ? ಏನಾಯ್ತು ಮಗಳೇ?
ಏನಾಯ್ತಮ್ಮ?
ಪಾಂಡು, ನಿನ್ ತಂಗಿ ವಿಷ ಕುಡಿದ್ಬಿಟ್ಟಿದ್ದಾಳೆ, ಹೋಗಿ ಡಾಕ್ಟರ್ ಕರ್ಕೊಂಬಾರೋ.
ಇಲ್ಲಮ್ಮ, ನನ್ ಮುಟ್ಟಾಗಿ 1.5 ತಿಂಗಳಾಯ್ತು.
ಹಾ, ನೀನ್ ಬಸ್ರಿನಾ?
ಓಹೋ, ಇದು ಬೇರೆ ಮಾಡಿದ್ದಾನಾ ರಾಸ್ಕಲ್. ಇರ್ಲಿ ಬಿಡು, ಕೋರ್ಟ್ನಲ್ಲಿ ಅವನಿಂದ ದುಡ್ಡು ಇನ್ನೂ ಜಾಸ್ತಿ ಕಕ್ಸ್ತೀನಿ. ಆಮೇಲೆ ಆ ಕೆಟ್ಟ ಪಿಂಡನ ತೆಗ್ಸಿದ್ರಾಯ್ತು.
ಏಯ್ ಮುಚ್ಚ ಬಾಯ್ನ, ನಿನ್ಗ್ಯಾಕೋ ಈ ದರ ಪಿಶಾಚಿ ಹಿಡಿತು?
ಅವನ್ ಯಾಕಮ್ಮ ಬೈತೀಯಾ? ಅವನ್ ಬದ್ಲಾಗೋಕೆ ನೀನೇ ಕಾರಣ. ನನ್ನ ಈ ಸ್ಥಿತಿಗೂ ನೀನೇ ಕಾರಣ. ನನ್ನ ನಿನ್ ತಲೆ ಮೇಲೆ ಕೂರಿಸ್ಕೊಳ್ದೆ ಜೀವನದ ಸತ್ಯ ಹೇಳಿ ಒಂದ್ ಹೆಣ್ಣಾಗಿ ಬೆಳೆಸಿದಿದ್ರೆ ನಾನು ಹಾಗೆ ಮಾಡ್ತಿರ್ಲಿಲ್ಲ.
ನೀನ್ ಹೆದರ್ಬೇಡ ರಾಣಿ, ನಾನು ಈಗ್ಲೇ ಹೋಗಿ ಲಾಯರ್ನ ಡಾಕ್ಟರ್ನ ಇಬ್ರನ್ನೂ ಕನ್ಸಲ್ಟ್ ಮಾಡ್ಕೊಂಡ್ ಬರ್ತೀನಿ.
ಅಮ್ಮ, ನಾನೇ ಒಂದ್ಸಲ ಹೋಗಿ ನನ್ ಗಂಡನ್ ಕೇಳ್ಕೊತೀನಿ.
ನಾನು ಬರ್ತೀನಿ ನಡಿಯಮ್ಮ, ನಿನ್ ಬಸ್ರಿ ಆಗಿರೋ ವಿಷಯನೂ ತಿಳಿಸೋಣ.
ಬಸ್ರಿ ಆದ್ ಮಾತ್ರಕ್ಕೆ ಏನಾಯ್ತು? ನನ್ನ ಮನಸ್ಸಿನ ಮೇಲೆ ಅಳಿಸ್ಲಾರ್ದಂತ ಬರೆ ಹಾಕಿದಾಳೆ. ಇವಳು ಮಾಡಿರೋ ತಪ್ಪಿಗೆ ದುಡ್ಡಿನ ದಂಡನೆ ತಕ್ಕ ಪ್ರಾಯಶ್ಚಿತ್ತ.
ನಂಗೆ ಗೊತ್ತಿತ್ತು ನೀನ್ ಇಲ್ಲಿ ಇರ್ತೀಯ ಅಂತ. ಆಯ್ತಾ ನಿಂದು ಕೃಷ್ಣ ಸಂಧಾನ?
ಏ, ನೀನಾದ್ರೂ ಇವ್ರಿಗೆ ಹೇಳೋ ನಿನ್ ತಂಗಿ ಪರಿಸ್ಥಿತಿ ಬಗ್ಗೆ. ನಾನು ಎಷ್ಟು ಹೇಳಿದ್ರು ನನ್ ಮಾತು ನಂಬ್ತಾನೆ ಇಲ್ಲ ಕಣೋ.
ಗಂಡ್ಸಾಗ ಒಂದ್ ಹೆಣ್ಣಿನ ಮೇಲೆ ಕೈ ಮಾಡೋ ಅಂತ ಕಚಡ ನನ್ ಮಗ ಹತ್ರ ನಿನ್ಗೆ ನಮ್ಮ ಮಾತು.
ಓಹೋ, ಇಷ್ಟಾದ್ರೂ ಕೊಬ್ಬಿಡ್ದಿಲ್ವಲ್ಲ ನಿಮ್ಗೆ? ಸರಿ, ನಿಮ್ ಮಗಳು ಬೇಡ, ನಿಮ್ 6 ಲಕ್ಷನೂ ಬೇಡ. ಮುಂದೇನ್ ಮಾಡ್ಬೇಕು ಅಂದ್ರೆ ನಾನು ಮಾಡ್ಕೋತೀನಿ.
ಏನ್ ಮಾಡ್ಕೋತೀಯ ಮಾಡ್ಕೊಳ್ಳುವ, ನಾನು ನೋಡ್ತೀನಿ. ನಿನ್ನನ್ನೇ ಕೋರ್ಟಿಗೆ ನಿನ್ನ ಹತ್ರನೇ 6 ಲಕ್ಷ ರೂಪಾಯಿ ಕಕ್ಸಿ ನ್ಯಾಯ ಸುತ್ತಿಗಿಂದ ನಿನ್ನ ಚಟ್ನಿ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಪಾಂಡುರಂಗನ್ನೆಲ್ಲ ನೋಡ್ಕೊಂಡಿರು. ಅಡಿಯಮ್ಮ ಅಡಿಯೇ. ರಾಣಿ, ಸಮಾಧಾನ ಮಾಡ್ಕೊ. ನಿನ್ ಗಂಡನೇ ಬಂದು ನಿನ್ ಖಾಲಿ ಬೀಳೋ ಮಾಡ್ತೀನಿ, ಹೆದ್ರು ಬೇಡ.
ಪಾಂಡು ನಿನ್ನೆ ಮಧ್ಯಾಹ್ನ ಮನೆ ಬಿಟ್ಟು ಹೋದವನು ಬೆಳಿಗ್ಗೆ ಇಷ್ಟೊತ್ತಾದ್ರೂ ಬಂದಿಲ್ಲ. ಬೆಳಿಗಿಂದ ಬರೀ ಅಪಶಕುನನೇ ಆಗ್ತಿದೆ. ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ. ರಾಮು, ನೀನು ಹೋಗಿ ಅವನ ಫ್ರೆಂಡ್ಸ್ನಾದ್ರೂ ವಿಚಾರಿಸ್ಕೊಂಬಾಪ.
ಆಯ್ತಮ್ಮ.
ನಾಗಮ್ಮ, ನಾಗಮ್ಮ, ರಾಮಂದಿರ ಚಿತ್ರದಲ್ಲಿ ನಿಮ್ಮ ಅಳಿಯನಿಗೂ ಸುಮಾರು ಹುಡುಗಿಗೂ ಮದುವೆ ನಡೀತಾ ಇದೆ ಅಂತಮ್ಮ.
ಏನಪ್ಪಾ? ಯಾರು ಹೇಳಿದ್ರಪ್ಪ?
ಸರೋಜಮ್ಮ ನಿಮ್ಗೆ ಕೂಡಲೇ ತಿಳಿಸಿ ಅಂತ ಹೇಳಿದ್ರು, ಅದಕ್ಕೆ ನಾನು ಆಟೋದಲ್ಲೇ ಬಂದ್ಬಿಟ್ಟೆಮ್ಮ.
ನಮ್ಮನ್ನು ಆ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಡಪ್ಪ.
ಆಯ್ತು.
ಬನ್ನಿ ಬನ್ನಿ, ಹೊತ್ತಾಗುತ್ತೆ. ನಾವಿಲ್ಲಿರೋದು ಅವ್ರಿಗೆ ಗೊತ್ತಾಗಿರ್ಬೇಕು. ಇಲ್ಲಿಗೆ ಅವ್ರು ಪೊಲೀಸ್ ಕರ್ಕೊಂಬರೋದಕ್ಕಿಂತ ಮುಂಚೆ ನಾವ್ ಬೇರೆ ಛತ್ರದವ್ರ ಮದುವೆ ಮುಗಿಸ್ಕೊಂಬರೋಣ. ಹಾ, ನಡೀರಿ.
ಅಳಿಯಂದ್ರೆ ಅಳಿಯಂದ್ರೆ ಅಳಿಯಂದ್ರೆ, ನನ್ಗೆ ಕ್ಷಮಿಸ್ಬಿಡಿ. ನನ್ಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಆದ್ರೆ ನನ್ ಮಗಳ ಕೈ ಮಾತ್ರ ಬಿಡ್ಬೇಡಿ.
ನನ್ ತಪ್ಪಾಯ್ತು ರೀ, ಇನ್ಮೇಲೆ ಆ ರೀತಿ ನಡ್ಕೊಳ್ಳೋದಿಲ್ಲ. ದಯವಿಟ್ಟು ಒಂದ್ ಅವಕಾಶ ಮಾಡ್ಕೊಟ್ಬಿಡಿ ಸಾಕು.
ನೋಡಿ, ನಿಮ್ ನಾಟಕ ಎಲ್ಲ ಸಾಕು. ನಾನು ಸಾಕಷ್ಟು ನೋಡಿದ್ದೀನಿ. ನೀವೆಲ್ಲರೂ ಸೇರಿ ನಮ್ಮ ಮೂರ್ ಜನಕ್ಕೂ ಸಾಕಷ್ಟು ಮೋಸ ಮಾಡಿದೀರಾ. ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಗ್ಲೇಬೇಕು.
ನಿಮ್ಮಂತ ಅತ್ತೆಯಂದಿರಿಗೆ ಪಾಠ ಕಲಿಸದೇ ಇದ್ರೆ ನಮ್ಮಂತ ಸೊಸೆಯಂದಿರಿಗೆ ಉಳಿಗಾಲ ಅನ್ನೋದೇ ಇಲ್ಲ. ಮಾಡಿದ ಪಾಪಕ್ಕೆ ಅನುಭವಿಸಿ. ನಡೀರಿ ಗೋಪಿ, ಮುಹೂರ್ತ ಮೀರೋಗ್ತಾ ಇದೆ.
ಬೇಡ ಅಳಿಯಂದ್ರೆ, ಇದೊಂದ್ ಸಾರಿ ಕ್ಷಮಿಸ್ಬಿಡಿ ಅಳಿಯಂದ್ರೆ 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 ಅಳಿಯಂದ್ರೆ. ಅಯ್ಯೋ ರಾಣಿ, ಬೇಡಮ್ಮ ಬೇಡ. ಅಯ್ಯೋ ದೇವ್ರೇ,
ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ಅವ್ರಿಲ್ದೆ ನಂಗೆ ಬದುಕಕ್ಕಾಗೋದಿಲ್ಲಮ್ಮ. ಅಯ್ಯೋ, ಹೊಟ್ಟೆ ಉರಿ
ಅಯ್ಯೋ ದೇವ್ರೇ, ಅಯ್ಯೋ ನನ್ ಮಗಳನ್ನ ಯಾರಾದ್ರೂ ಉಳಿಸ್ಕೊಳ್ರಪ್ಪ.
ಉರಿ ಉರಿ ಅಮ್ಮ, ಅಮ್ಮ ಉರಿ.
ಅಯ್ಯೋ ನನ್ ಮಗಳು ವಿಷ ಕುಡಿದ್ಬಿಟ್ಟಿದ್ದಾಳೆ. ಅಯ್ಯೋ ನೋಡಪ್ಪ, ಯಾವ್ದಾದ್ರು ಹತ್ರದ ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ.
ಬನ್ನಿ ಅಮ್ಮ, ಬೇಗ ಬನ್ನಿ.
ರಾಣಿ, ಸುಮ್ಮನಿರಮ್ಮ. ಅಯ್ಯೋ ಸಮಾಧಾನ ಮಾಡ್ಕೊಳಮ್ಮ.
ತಗೊಳ್ಳಿ, ಏನೂ ಆಗಲ್ಲ, ಸರಿ ಹೋಗುತ್ತೆ, ಹೋಗಿ ತಗೊಳ್ಳಿ, ಹೋಗಿ.
ಡಾಕ್ಟ್ರೆ ಡಾಕ್ಟ್ರೆ, ನನ್ ಮಗಳು ವಿಷ ಕುಡಿದ್ಬಿಟ್ಟಿದ್ದಾಳೆ, ದಯವಿಟ್ಟು ಅವಳನ್ನು ಬದುಕಿಸ್ಕೊಡಿ ಡಾಕ್ಟ್ರೆ.
ನಾವು ಆತ್ಮಹತ್ಯೆ ಕೇಸುಗಳನ್ನೆಲ್ಲ ತಗೊಳ್ಳಲ್ಲಮ್ಮ, ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡೋಗಿ.
ಹಾಗನ್ಬೇಡಿ ಡಾಕ್ಟ್ರೆ, ನಿಮ್ ಕಾಲಿ ಬೀಳ್ತೀನಿ, ನನ್ ಮಗಳನ್ನ ಉಳಿಸ್ಕೊಡಿ.
ಇಲ್ಲಮ್ಮ, ಆತ್ಮಹತ್ಯೆ ಕೇಸ್ ತಗೊಂಡ್ರೆ ನಾವು ಕೋರ್ಟು ಕಚೇರಿಯಲ್ಲಿ ಬೇಕಾಗತ್ತೆ, ಆಗಲ್ಲ ಹೋಗಮ್ಮ.
ನೋಡಪ್ಪ, ಯಾವ್ದಾದ್ರು ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡು ನಡಿಯಪ್ಪ.
ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸ್ಟ್ರೈಕ್ ನಡೀತಿದೆಯಲ್ಲಮ್ಮ.
ಅಯ್ಯೋ ದೇವ್ರೆ, ಈಗೇನ್ ಮಾಡ್ಲಿ?
ಬನ್ನಿ ಅಮ್ಮ, ನನಗೊಬ್ಬ ಡಾಕ್ಟರ್ ಗೊತ್ತಿದ್ದಾರೆ, ನೀವು ಸ್ವಲ್ಪ ಕೇಳ್ಕೊಡಿ, ಟ್ರೀಟ್ಮೆಂಟ್ ಕೊಡ್ತಾರೆ.
ಬೇಗ ನಡಿಯಪ್ಪ. ಸಮಾಧಾನ ಮಾಡ್ಕೊಳಮ್ಮ ರಾಣಿ.
ಬನ್ನಿ ಅಮ್ಮ, ಡಾಕ್ಟರ್ ಹತ್ರ ನೀವೇ ಮೊದಲು ಮಾತಾಡಿ, ಅವ್ರು ಖಂಡಿತ ಸಹಾಯ ಮಾಡ್ತಾರೆ.
ಆಯ್ತಪ್ಪ.
ಬನ್ನಿ ಅಮ್ಮ.
ಪಾಂಡು, ಏ ಪಾಂಡು, ನಿನ್ ತಂಗಿ ಅಲ್ಲಿ ವಿಷ ಕುಡ್ದು ಸಾಯ್ತಾ ಇದ್ದಾಳೆ, ನೀನ್ ಇಲ್ಲಿ ಮದುವೆ ಮಾಡ್ಕೊಳ್ತಾ ಇದೆಯಲ್ಲ.
ಏನಮ್ಮ ವಿಷಯ ತಗೊಂಡಿದ್ದಾಳ? ಅಯ್ಯೋ ದೇವ್ರೆ, ಎಲ್ಲಿದ್ದಾಳಮ್ಮ ಅವಳು?
ಇಲ್ಲ ಹೊರಗಡೆ ಆಟೋದಲ್ಲಿದ್ದಾಳೆ.
ಸರಿಯಮ್ಮ.
ಹಾ, ಆಟೋದಲ್ಲಿ ರಾಣಿ ಕಾಣಿಸ್ತಾ ಇಲ್ವೇ? ರಾಣಿ, ರಾಣಿ, ರಾಣಿ!
ಆಟೋದಲ್ಲಿ ಜಂಕ್ಷನ್ ಅಮ್ಮ, ಅಲ್ಲಾರೋ ಜ್ಯೂಸ್ ಕೊಡ್ಸಿದಾರೆ ನೋಡಿ.
ಹೌದಪ್ಪ. ಹಾ, ಅವಳು ವಿಷ ತಗೊಂಡಿದ್ದಾಳಪ್ಪ. ಜ್ಯೂಸ್ ಕುಡಿದಿದ್ರೆ ಏನಾಗುತ್ತೆ? ಡಾಕ್ಟ್ರು ಬೇಕಪ್ಪ, ಡಾಕ್ಟ್ರು. ಹಾ, ಅಳಿ ಅಂದ್ರೆ ಅವಳು ವಿಷ ತಗೊಂಡ್ಬಿಟ್ಟಿದ್ದಾಳೆ, ಅವಳನ್ನು ಉಳಿಸ್ಕೊಳ್ಳಿ ಅಳಿ ಅಂದ್ರೆ.
ಅದಕ್ಕೋಸ್ಕರನೇ ಆಂಜನೇಯ ನೀ ಸಂಜೀವಿನಿ ಕೊಡಿಸ್ತಾ ಇರೋದು.
ಜ್ಯೂಸ್ ಕುಡಿಸಿದ್ರೆ ವಿಷ ಕುಡ್ದದ್ ಎಲ್ಲಪ್ಪ ಹೋಗುತ್ತೆ.
ವಿಷ ಕುಡ್ದಿದ್ರೆ ತಾನೇ ಹೋಗೋದು.
ಏ ಪಾಂಡು, ಅವಳು ವಿಷ ಕುಡಿದ್ ನಾನೇ ಕಣ್ಣಾರೆ ನೋಡಿದಿನೋ?
ವಿಷನೂ ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ಅವಳು ವಿಷದ ಬಾಟ್ಲು ತಂದಿದ್ದ ದಿವ್ಸನೇ ನಂಗೆ ಗೊತ್ತಾಗಿ ಆ ವಿಷನೆಲ್ಲ ಹೊರಚಲ್ ಬಿಟ್ಟಿದ್ದೆ.
ಹಾ, ಮತ್ತವಳು ಕುಡ್ದದ್ದೇನು?
ವಿಷದ ಬದಲು ನಾನ್ ತುಂಬಿಟ್ಟು ಗುಂಟೂರು ಮೆಣಸಿನ್ಕಾಯಿ ಅರ್ಧ ನೀರು.
ಹಾ,
ಆ ಮೆಣಸಿನ್ಕಾಯಿ ಖಾರದಿಂದಲೇ ಅವಳು ಹೊಟ್ಟೆ ಉರಿ ಅಂತಿದ್ದಿದ್ದು. ಕೋಲ್ಡ್ ಜ್ಯೂಸ್ ಕುಡ್ದು ಕೂಡ್ಲೆ ಉರಿಯೆಲ್ಲ ತಣ್ಣಗಾಯ್ತು.
ಸದ್ಯ ನಿನ್ ಕಪಿ ಚೇಷ್ಟೆ ಒಂದ್ ಪ್ರಾಣ ಉಳಿಸ್ತು.
ಉಳಿಸೋದೊಂದೇ ಅಲ್ಲ, ನೀನ್ ನಿನ್ನ ಮಗಳಲ್ಲಿ ಬೆಳೆಸಿದ ಅಸೂಯೆ ದುರಂಕಾರದ ಬಳ್ಳಿನ ಸುಟ್ಟು ಕರ್ಕಲಾಗ್ ಮಾಡ್ತು ನನ್ನ ಮೆಣಸಿನ್ಕಾಯಿ ಟಾಣಿಕ್ಕು.
ಮತ್ತೆ ನೀನು ಶ್ರುತಿನ ಬೈದದ್ದು, ಅಳಿಯಂದ್ರ ಜೊತೆ ಜಗಳಾಡಿದ್ದು ಎಲ್ಲ
ನಿಜಾನೇ, ಎಲ್ಲ ನಿನ್ನೆದ್ರಿಗಷ್ಟೇ. ಆಮೇಲೆ ನಾನೇ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳಿ ಈ ನನ್ನ ನಾಟಕದಲ್ಲಿ ಭಾಗವಹಿಸಕ್ ಹೇಳಿದೆ.
ಮತ್ತೆ ಅವತ್ತು ನೀನು ಬದ್ಲಾಗ್ಬಿಟ್ಟೆ ಅಂತ ಹೇಳಿದ್ದು?
ಅದು ಈ ಆಂಜನೇಯನ ಹೊಸ ಅವತಾರ, ನಿನಗೂ ನಿನ್ನ ಮಗಳಿಗೂ ಬುದ್ಧಿ ಕಲ್ಸಕ್ಕೋಸ್ಕರ ಎತ್ತಿದ್ದು.
ಅಮ್ಮ ಅಮ್ಮ, ಊರೆಲ್ಲ ಹುಡುಕಿದ್ರು ನಮ್ಮ ಆಂಜನೇಯ ಸಿಕ್ಲೇ ಇಲ್ಲ.
ಆಂಜನೇಯ ವಾಯುಪುತ್ರ ತಾನೇ, ಎಲ್ಲೋ ಅವ್ನ್ ಹೆಂಡ್ತಿನ ಅಮೇರಿಕ ಕರ್ಕೊಂಡು ಹಾರೋಗಿರ್ಬೇಕು.
ಹೌದಮ್ಮ?
ಹಾ,
ಏ ಆಂಜನೇಯ, ನೀನ್ ಅಮೇರಿಕಕ್ಕೆ ಹೋಗ್ಲಿಲ್ವೇನಾ?
ನಿನ್ನೆ ಹೋಗಿದ್ದೆ, ಇವತ್ ಬಂದ್ಬಿಟ್ಟೆ. ನಿನಗೋಸ್ಕರ ಒಂದ್ ಹುಡುಗಿನೂ ತಂದ್ಬಿಟ್ಟೆ
ಹೌದಾ? ಎಲ್ಲಿ?
ನೋಡ ಅಲ್ಲಿ.
ಅಯ್ಯೋ, ಹಳೆ ಹುಡುಗಿನೇನಾ?
ನಿನಗೆ ಹಳೆ ಹೆಂಡತಿ ಪಾದನೆ ಗತಿ.
ಏ ಪಾಂಡು, ನೀನ್ ಇಷ್ಟರವರೆಗೂ ನಾಟಕ ಆಡ್ದೆ, ಈಗ ನೀನು ಮದುವೆ ಆಗ್ತಿರೋದು ನಿಜಾನೋ ನಾಟಕನೋ?
ಅದು ಈಗ ನಿಜವಾಗ್ತಿರೋ ನಾಟಕ.
ಹಾ,
ಇವಳೆ ನನ್ನ ಹೆಂಡತಿ. ಅಮ್ಮ, ಇಷ್ಟು ದಿವಸ ನಿಂಗೆ ನೋವು ಕೊಟ್ಟಿದ್ದಕ್ಕೆ ನನ್ ಕ್ಷಮಿಸಮ್ಮ.
ನಿಂದೇನು ತಪ್ಪಿಲ್ಲ ಕಣೋ, ತಪ್ಪೆಲ್ಲ ನಂದೇ. ನಮ್ಮನೆ ಸೊಸೆ ಬೇರೊಬ್ರ ಮನೆ ಮಗಳಾಗಿರ್ತಾಳನ್ನೋದೇ ಮರ್ತು ಬಿಟ್ಟಿದ್ದೆ. ಅವಳಿಗೆ ಕಷ್ಟ ಕೊಟ್ಟಾಗ ಅವಳ ತಂದೆ ತಾಯಿ ಎಷ್ಟು ದುಃಖ ಪಡ್ತಾರೆ ಅನ್ನೋದು ನನ್ನ ಮಗಳಿಗೆ ಕಷ್ಟ ಬಂದಾಗ್ಲೇ ನನಗೆ ಗೊತ್ತಾಗಿದ್ದು.
ಅಮ್ಮ, ಆಶೀರ್ವಾದ ಮಾಡಮ್ಮ.
ಶ್ರೀರಾಮ ಭಕ್ತ ಆಂಜನೇಯನ ರೀತಿ ನಮ್ಮ ಆಂಜನೇಯನ ತತ್ವನಿಷ್ಠೆಗಳು ಬದಲಾಗದೇ ಇರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ.
ಈ ಆಂಜನೇಯನ ತತ್ವನಿಷ್ಠೆಗಳು ಎಂದೂ ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲಮ್ಮ. ಸೊಸೆ ಆಡಿದ ಮಾತನ್ನ ಮಗಳು ಹೇಳ್ದಾಗೆ ಅಂತ ಅತ್ತೆ ತಿಳ್ಕೊಂಡ್ರೆ, ಅತ್ತೆ ಬೈದ ಮಾತನ್ನ ತಾಯಿ ಬೈದಾಗೆ ಅಂತ ಸೊಸೆ ತಿಳ್ಕೊಂಡ್ರೆ ಎಲ್ಲ ಸಂಸಾರಗಳು ಸುಖಮಯವಾಗಿರುತ್ತೆ. ಅತ್ತೆ ಸೊಸೆಯಂದ್ರಿಗೆ ಇದೇ ಈ ಆಂಜನೇಯನ ಸಂದೇಶ.